ಅದೆಷ್ಟು ಹೆಸರು ಬದಲಿಸಿಬಿಟ್ಟೆ. ಗುಡಿಯ ಒಳಗೆ ನಿನ್ನ ಹೆಸರು ಕಾಣಿಕೆ, ಗುಡಿಯ ಹೊರಗಡೆ ನಿನ್ನ ಹೆಸರು ಭಿಕ್ಷೆ. ನೌಕರರಿಗೆ ಕೊಟ್ಟರೆ ನಿನ್ನ ಹೆಸರು ಸಂಬಳ, ಕಾರ್ಮಿಕರಿಗೆ ಕೊಟ್ಟರೆ ಕೂಲಿ, ಬಲಿಷ್ಠರಿಗೆ ಕೊಟ್ಟರೆ ನಿನ್ನ ಹೆಸರು ದೇಣಿಗೆ, ಕನಿಷ್ಠರಿಗೆ ಕೊಟ್ಟರೆ ದಾನ, ಸರ್ಕಾರಕ್ಕೆ ಕಟ್ಟಿದರೆ ತೆರಿಗೆ, ನಿವೃತ್ತಿಯಲ್ಲಿ ವೃದ್ಧರಿಗೆ ಪಿಂಚಣಿ ವೇತನ, ಕಟಕಟೆಯಲ್ಲಿ ಕಟ್ಟಿದರೆ ದಂಡ, ಕಾರ್ಯನಿಮಿತ್ತ ಕಳ್ಳದಾರಿಯಲ್ಲಿ ನಿನ್ನ ಹೆಸರು ಲಂಚ, ಸಾವಿನ ಮನೆಯಲ್ಲಿ ಸಂಭ್ರಮಿಸುವ ನಿನ್ನ ಹೆಸರು ಪರಿಹಾರ, ಹೋಟೆಲ್ನಲ್ಲಿ ಬಿಲ್, ಮೋಟಾರ್ನಲ್ಲಿ ಬಾಡಿಗೆ, ಕರುಣೆ ಮೈಮರೆತ ಕೈಯಲ್ಲಿ ನಿನ್ನ ಹೆಸರು ಸುಪಾರಿ. ಒಟ್ಟಿನಲ್ಲಿ ನೀನು ನಿಜವಿಲ್ಲದ ಸಂಚಾರಿ, ಬಡವರಿಗೆ ಬಗ್ಗದ ವ್ಯಾಪಾರಿ. ಹಿರಿದಾರಿಯಲ್ಲಿ ಹಿಗ್ಗುವೆ, ಕಿರಿದಾರಿಯಲ್ಲಿ ಕಗ್ಗುವೆ, ಪ್ರಚಾರಕ್ಕೆ ಅರಳುವೆ, ವಿಚಾರಕ್ಕೆ ಬಾಡುವೆ, ತಪ್ಪು ನಿನ್ನದಲ್ಲ ಹಣವೇ, ನೀನು ಆಡಿಸುವವರ ಕೈ ಬೊಂಬೆಯಾಗಿರುವೆ.
ಹಣ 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 ಹಣ, ಹಣವೇ ಎಲ್ಲರ ಬದುಕು. ಜನ ಜನ ಕಾಂಚಾಣದ ಬಗ್ಗೆ ಭಯಂಕರವಾದ ನಟ ಭಯಂಕರವಾಗಿ ಆಕ್ಟಿಂಗ್ ಮಾಡಿರುವ ಈ ಆಸಾಮಿ ದಾನಕರ್ಣ ಶ್ರೀ ಶಂಕರ ಗುರೂಜಿ ಓರ್ಪ್ ನಾವಲಗಿ ಗುರೂಜಿ. ಅಲೆಲೆಲೆಲೆಲೆ, ಏನಿವನ ನಾಟಕ, ಏನಿವನ ಆಕ್ಟಿಂಗ್! ಹಣದ ರೂಪ, ಹಣ ಯಾರ್ಯಾರ ಕೈಯಲ್ಲಿ ಯಾವ್ಯಾವ ಸಮಯದಲ್ಲಿ ಏನೇನಾಗುತ್ತೆ ಅಂತ ನಟ ಭಯಂಕರವಾಗಿ ಆಕ್ಟಿಂಗ್ ಮಾಡಿರುವ ಈ ಶಂಕರನ ನಿಜವಾದ ಮುಖ ಏನೆಂದು ನಿಮ್ಮ ಮುಂದೆ ತರುತ್ತಿದ್ದೇನೆ. ಶಂಕರ್ ಗುರೂಜಿ ಈ ಹಣದ ಬಗ್ಗೆ ಸವಿಸ್ತಾರವಾಗಿ ಮಾಡಿರುವ ಆಕ್ಟಿಂಗ್ ನಲ್ಲಿ ಅದೇ ಹಣ ಜನರ ಕುತ್ತಿಗೆ ಕೊಯ್ಯುವಂತೆ ಮಾಡಿರುವ ಈ ಶಂಕರ್ ಗುರೂಜಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಅನೇಕ ಜನರ ತಲೆಯನ್ನೇ ಬೋಳಿಸಿಬಿಟ್ಟಿದ್ದಾನೆ. ಅಷ್ಟಕ್ಕೂ ಶಂಕರ್ ಗುರೂಜಿಯ ಉದ್ಯೋಗ ಏನು ಅನ್ಕೊಂಡ್ರ? ದೇವರ ದೇವರವನ್ನೇ ಸೃಷ್ಟಿಸಿಕೊಂಡು ದೇವರ ಹೆಸರಿನ ಮೇಲೆ ಜನರಿಗೆ ಯಾಮಾರಿಸೋದೇ ಇವನ ಕೆಲಸ. ವಶೀಕರಣ, ಐಶ್ವರ್ಯ ರಾಯ್ ಇರಬಹುದು ಅಥವಾ ಇನ್ನಿತರ ಯಾವುದೇ ಹೀರೋಯಿನ್ ಇರಲಿ, ಕ್ಷಣಾರ್ಧದಲ್ಲಿ ಆಕೆಯನ್ನ ವಶೀಕರಣ ಮಾಡಿ ನಿಮಗೆ ಕೊಡ್ತೀನಿ ಅಂತ ಹಣ ಎತ್ತಾನೆ. ಅದಷ್ಟೇ ಅಲ್ಲ, ಈ ಗುರೂಜಿ ಭೂಮಿಯಲ್ಲಿರುವ ಬಂಗಾರದ ಹಂಡೆಯನ್ನೇ ಎತ್ತಿ ನಿಮ್ಮ ಕೈಗೆ ಕೊಡ್ತಾನಂತೆ.
ಇದೆಲ್ಲ ಮಂತ್ರ ತಂತ್ರದಲ್ಲಿ ಸಾಮಾನ್ಯ ಅನ್ಕೊಂಡ್ರ ಆಯ್ತು. ಈ ಗುರೂಜಿಯ ಇನ್ನೊಂದು ಕರಾಳ ಮುಖ ಇದೆ. ಅದೇನಂದ್ರೆ ಕರ್ನಾಟಕ ಘನ ಸರ್ಕಾರದ ಮಂತ್ರಿಗಳು, ಎಂ ಎಲ್ ಎಗಳು, ಅಧಿಕಾರಿಗಳು ಇವನು ಹೇಳಿದಂತೆ ಕೇಳ್ತಾರಂತೆ. ಸರ್ಕಾರಿ ಭೂಮಿಗಳು ಎಲ್ಲೆಲ್ಲಿದ್ದಾವೋ ಅವೆಲ್ಲವನ್ನ ನಿಮ್ಮ ಹೆಸರಿಗೆ ಮಾಡ್ತೀನಿ ಅಂತ ಹೇಳಿ ಲಕ್ಷ ಲಕ್ಷ ಹಣ ಎತ್ತಿದ್ದಾನೆ ಈ ಶಂಕರ್ ಗುರೂಜಿ. ನೋಡಕೊಳ್ಳೆ ಕಾಡು ಹಂದಿ ತರ ಕಾಣಿಸುವ ಈ ಶಂಕರ್ ಗುರೂಜಿ ಅದು ಹೇಗೆ ಸರ್ಕಾರದ ಮಂತ್ರಿಗಳನ್ನ ಪರಿಚಯ ಮಾಡಿಕೊಂಡು ನಮಗಂತೂ ಹುಚ್ಚೇ ಹಿಡಿದು ಬಿಟ್ಟಿದೆ. ಇವನು ಮಾಡುವ ನಾಟಕ, ಹೇಳುವ ಮಾತು ಕೇಳಿದ್ರೆ ನೀವೇ ದಂಗಾಗಿ ಹೋಗ್ತೀರಿ. ಇವನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಏನೋ ಫೈಲ್ ಮಾಡಿದ್ದಾನಂತೆ. ಸಾವಿರ ಸಾವಿರಾರು ಕೋಟಿ ರೂಪಾಯಿ ಹಣ ಬರುತ್ತೆ. ಯಮನಪ್ಪನವರೇ, ಹತ್ತಿಪ್ಪತ್ತು ಕೋಟಿ ಖರ್ಚು ಮಾಡಿ ನಿಮ್ಮನ್ನ ಎಂ ಎಲ್ ಎ ಮಾಡ್ತೀನಿ. ಅರೆ, ನನ್ನ ಹಾಡುಗಳನ್ನ ಯಾರ್ಯಾರು ಬರೆದು ಹಾಡಿದ್ದಾರೋ ಅವರಿಗೆ ಕೋಟಿ ಕೋಟಿ ಖರ್ಚು ಮಾಡಿ ಸ್ಟುಡಿಯೋ ಮಾಡಿ ಕೊಡ್ತೀನಿ. ಅಷ್ಟೇ ಅಲ್ಲ, ಎಲ್ಲರಿಗೂ ದಾನ ಧರ್ಮ ಮಾಡುವ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳನ್ನ ನಾವು ನೀರಿನಂತೆ ಹರಿಸಬಹುದು ಅಂತೇಳಿ ಪಂಗನಾಮ ಹಾಕ್ತಾನೆ. ಇವರದೇ ಗ್ರಾಮದ ಒಬ್ಬ ಯುವಕರಿಗೆ ಅತ್ಯಂತ ಭಯಾನಕವಾಗಿ ಮೋಸ ಮಾಡಿರುವ ಈತ ಸುಮಾರು ನಾಲ್ಕೈದು ಜನರ ಕಡೆಯಿಂದ ನಿಮಗೆ ಹೊಲ ಮಾಡಿಸ್ತೀನಿ ಅಂತ ಹೇಳಿ ಅವರ ಹತ್ತಿರ ಹಣವನ್ನೇ ಎತ್ತಿದ್ದಾನೆ. ಈ ಕುರಿತು ಪಾಪ ಮೋಸ ಹೋದ ವ್ಯಕ್ತಿ ನಮ್ಮೊಂದಿಗೆ ಮಾತನಾಡಿದ್ದಾರೆ. ಬನ್ನಿ, ಅವರೇನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ.
ಸರ್ ಹೇಳ್ರಿ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಪರಮಾನಂದ ಹನುಮಂತ ದೊಡ್ಡಮನಿ ರೀ, ಮುಗುಳ್ಕೊಡ್ರಿ.
ಸರ್, ಇವರು ಯಾರು? ಇವರು ಶಂಕರ್ ಗುರೂಜಿ ಅಂತ ಹೇಳಿ ಜಮಖಂಡ್ಯಾಗ ಒಂದು ತಮ್ಮದಾದಂತ ಒಂದು ಏನೋ ಆಶ್ರಮ, ದೇವ್ರ ಹೇಳ್ತೀವಿ, ಜನರಿಗೆಲ್ಲ ಸಹಾಯ ಮಾಡ್ತೀವಿ ಅಂತ ಹೇಳ್ತಾರ.
ಹಾಂ,
ಏನ್ ಸರ್, ನಿಮ್ಗೇನು ನಿಮ್ಗೆ ನಿಮ್ಗೇನು ಸಹಾಯ ಆಗೈತಿ ಇವರಿಂದ? ಏನ್ ನುಕ್ಸಾನ್ ಆಗೈತಿ? ಏನೇನೋ?
ಏನು ಸಹಾಯ ಆಗತ್ರಿ, ಲುಕ್ಸಾನ್ ಆಗೈತ್ರಿ. ಅಲ್ಲೇ ನಮ್ಮ ಬಾಜುಕ ಇದ್ರಿ ಅವ, ಹೊಲ ಮಾಡ್ತನು
ಹಾಂ. ಎಲ್ಲಿ ನಿಮ್ಮ ಬಾಜುಕ ಯಾವ ಊರಾಗ್ರಿ?
ಮುಗುಳ್ಕೊಡ್ರಿ, ಹೊಲ ಮಾಡ್ತನು, ನಮಗೆಲ್ಲ ಎಮ್ ಎಲ್ ಎ ಎಂ ಪಿಗಳು ಎಲ್ಲಾರು ಪರಿಚಯ ಅದಾರು, ಮಾಡ್ತನಂತೇಳಿ ರೊಕ್ಕ ಇಟ್ಟು ರೊಕ್ಕ ಕೊಡ್ರಿ ಅಂದ್ರಿ.
ಹಾಂ.
ಒಂದು ಲಕ್ಷ ರೂಪಾಯಿ ಕೊಡ್ರಿ ಅಂದ. ನಾವು ಕಬ್ಬಿನ ಮ್ಯಾಗ ಅದ್ರ ಮ್ಯಾಗ ಇದ್ರ ಮ್ಯಾಗ ತಕೊಂಬಂದ ಹೊಲ ಹಾಕೈತಿ ಆಸೆದ ಮ್ಯಾಗ ರೊಕ್ಕ ಕೊಟ್ಟಿವ್ರಿ. ಹೊಲ ಭಾಳ ದಿವಸ ಆತು, ಮೂರು ತಿಂಗ್ಳು ಹೇಳಿದ್ರಿ ನಮ್ಗೆ. ಮೂರು ತಿಂಗಳ ನಂತರ ನಾವು ಮೂರು ತಿಂಗಳು ಹೋಗಿ ಆರು ತಿಂಗಳು ಆದ್ರೂ ಏನು ಹೇಳಾಕ್ತಾರಿಲ್ರಿ. ಹೋಗ್ಕಂದು ಏನಾತ್ರಿ ಅಂತ ಕೇಳಿದ್ರು ಹೊಳ್ಳಿ ನಾವು. ಕೇಳೋಣದ್ಲೆ ಇನ್ನು ಹದಿನೈದು ದಿವಸ ತಡಿ ಅಂದ್ರಿ. ಇಲೆಕ್ಷನ್ ಬಂದಾವು, ಇನ್ನೊಂದು ಹದಿನೈದು ದಿವಸ ತಡಿ ಅಂತ. ಹದಿನೈದು ದಿವಸ ಬಿಟ್ಟು ಮತ್ತೆ ಒಂದು ವರ್ಷ ಬಿಟ್ಟು ಹೋದಿವ್ರಿ. ಬಿಟ್ಟು ಹೋಗಕ್ಕಾಗಲ್ರಿ, ದುಡ್ಯಾವ್ರು ನಾವು. ಕೇಳೋಣತ್ಲೆ ಏ ಹೊಳ್ಳೆ ಹೊಳ್ಳೆ ಅದಕ್ಕೆ ಫೋನ್ ಹಚ್ತಿ ಅಂದ್ರಿ. ಫೋನ್ ಹಚ್ಚಣ ಏನಾತ್ರಿ ಮತ್ತು ಗುರೂಜಿ ಅವ್ರ, ಮತ್ತು ಹಿಂಗಾರ ನಾವು ರೊಕ್ಕ ಇಸ್ಕೊಂಡ್ ಕೊಟ್ಟಿವು, ಅಲ್ಲಿರ ಬಡ್ಡಿ ಬೆಳ್ಯಾಕತ್ತಿ ಅಣ್ಣ ಅಂಪ್ಲೆ. ಏ ಹೊಳ್ಳೆ ಫೋನ್ ಹಚ್ಬೇಡ, ಇನ್ನು ಹೊಳ್ಯಾಳ ಫೋನ್ ಹಚ್ಚಿದೆ ಅಂದ್ರೆ ನಾ ಏನು ಮಾಡಕ್ಕೂ ಹೆಸಂಗಿಲ್ಲ ನಾ ಅಂದ್ರಿ. ಅಣ್ಣನದ್ಲೆ ಅಂಜಿ ನಾವು ಸುಮ್ಮ ಕೂತೀವಿ ರೀ.
ಎಷ್ಟು ಮಂದಿ ಮಾಡ್ಯಾನ್ರಿ ಈ ಥರ?
ಈಗ ನಮಗೂ ಮಾಡ್ಯಾನ್ರಿ, ನಮ್ಮ ಹಿಂದೂ ಇನ್ನೂ ಒಂದು ಐದಾರು ಮಂದಿ, ಐದಾರು ಎಂಟು ಮಂದಿ ಇದಾರೆ.
ಯಾವ ಹೊಲ ರೀ? ಸರ್ಕಾರಿ ಹೊಲ ಕೊಟ್ಟದ ಎಲ್ಲೈತ್ರಿ ಅದು?
ಸರ್ಕಾರಿ ಹೊಲ ರೀ ಅದು, ಅಲ್ಲಿ ಮುಗುಳ್ಕೋಡು ಏರಿಯಾ ರೀ, ಬ ಕೆರೆ ಅಂತ ರೀ.
ಮಾಡ್ತೇವೆ.
ಹ್ಞೂ ರೀ.
ಈಗ ಅಂದಾಜು ನಿಮ್ಮ ಲೆಕ್ಕದಲ್ಲಿ ಎಷ್ಟು ಎತ್ತಿರ್ಬೋದು ದುಡ್ಡು? ನಿಮ್ ನಿಮ್ ನಿಮ್ಮ ನಿಮ್ಮ ಗ್ರೂಪಿನ
ಈಗ ನಮಗೆ ಗೊತ್ತಿಲ್ಲ, ನಮ್ಮ ಗ್ರೂಪಿನೂ ಒಂದು ಐದಾರು ಲಕ್ಷ ರೂಪಾಯಿ ಐತಿರ್ಬೇಕು ರೀ, ಐದಾರು ಎಕ್ರೆ ಹತ್ತು ಲಕ್ಷ ರೂಪಾಯಿನ ಆಗಿರ್ಬೇಕು. ಹ್ಞೂ ರೀ.
ಒಬ್ಬರ ಕಡೆ ಎಷ್ಟೆಷ್ಟು ಐತೆ?
ಲಕ್ಷ ಐವತ್ತು ರೀ ಹಿಂಗೆ ಐತೆ.
ಈಗ ಅವ ಎಲ್ಲಿ ಮೆಟ್ಟ ಹಾಕ್ತಾನ ಅಲ್ಲಿ ಜನರಿಗೆ.
ಕೇಳಿದ್ರಲ್ಲ ಇವನ ಅವಾಂತರವನ್ನ. ಯಾರು ಮೋಸ ಹೋಗಿದ್ದಾರೋ ಅವರಿಗೆ ಥ್ರೆಟ್ ಕೊಡ್ತಾನೆ, ನಿಮ್ಮನ್ನ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ನಾನು ಹೇಸಲ್ಲ ಅಂತಾನೆ. ಅಷ್ಟಕ್ಕೂ ಇವನು ನನ್ನ ಹತ್ರ ಬಂದಿದ್ದ. ಬಂದು ಇವನು ಬಿಟ್ಟಿರುವ ಪುಂಗಿಯನ್ನ ಒಮ್ಮೆ ಕೇಳ್ಕೊಂಡು ಬರುವರಂತೆ. ಅದಕ್ಕಿಂತ ಮೊದಲು ಬಾಂಡ್ಗಳು. ಪಾಪ ನಿಮಗೆ ಕೋಟಿ ಕೋಟಿ ಬಂದ ಹಣದಲ್ಲಿ ನಿಮಗೆ ನಾನು ಹಣವನ್ನ ಕೊಡ್ತೇನೆ ಅಂತ ಖಾಲಿ ಬಾಂಡ್ ನಲ್ಲಿ ಸುಮಾರು ಜನರ ಕಡೆಯಿಂದ ಸಹಿ ಮಾಡಿಸ್ಕೊಂಡಿದ್ದಾನೆ. ಪುನಃ ಅದೇ ಬಾಂಡ್ಗಳನ್ನ ತೆಗೆದುಕೊಂಡು ನನ್ನ ಹತ್ರ ಬಂದು ವಸೂಲಿ ಮಾಡ್ರಿ ಸಾಹೇಬ್ರ, ನಿಮಗಷ್ಟಾಗತ್ತ ನಮಗಷ್ಟಾಗತ್ತ ಅಂತಾನೆ. ಅಲೆಲೆಲೆ ವಂಚಕನೇ ವಂಚಕನೇ. ಆ ಇವನ ಮಂಚದ ಕಥೆಯೂ ಕೂಡ ನಿಮ್ಮ ಮುಂದೆ ತರ್ತೀನಿ. ಅದಕ್ಕಿಂತ ಮೊದಲು ನನ್ನೊಂದಿಗೆ ಬಂದು ಏನು ಮಾತನಾಡಿದ್ದಾನೆ ಕೇಳ್ಕೊಂಡು ಬರೋಣ ಬನ್ನಿ.
ನಿಮ್ಗೆ ಗೊತ್ತಾಗೈತಿ.
ಏನೈತ್ರಿ ಇಲ್ರಿ ಅದು?
ಏನ ತರಿಸ್ತಾನೆ ಅಂದ್ರೆ ನಿಮ್ಮನ್ನು ಕೇಳಲು ತರ್ಸೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಈಗ ನನಗೆ ಅಟ್ಯಾಚ್ಮೆಂಟ್ ಐತ್ರಿ.
ಹ್ಞೂ.
ಈಗ ಅಟ್ಯಾಕ್ ಮಾಡಾಕ್ತಾರೆ. ಈಗ ಎರಡು ಸಲ ಆತ್ರಿ. ಈಗ ಮೊನ್ನೆಯಿಂದ ಆತು, ಎರಡು ಸಲ ಅಟ್ಯಾಕ್ ಆಯ್ತು ರೀ.
ಸ್ಟ್ರೈಕ್ ರೀ?
ನಾನು ಅಡ್ಡ ತರ್ಬೋದು.
ಯಾರು ರೀ? ಯಾವ ರೀ ಅವ?
ಇವ ದೇಸಾಯಿ ಇವ ರೀ.
ಅವ ನಿಮ್ಮ ಜೋಡಿ ಇದ್ರಲ್ಲ ಹುಡುಗ ಅವ?
ಇದ್ರಿ.
ಹ್ಞೂ.
ಈಗ ಅವನ ಕಡೆದ ವಸೂಲಿ ಬಂದೈತಿ ನೋಡ್ರಿ.
ಹ್ಞೂ.
ಅವ ಬರೀ ಅವ ಇವ ಬರೀ ಪ್ರಭು ರೀ.
ಯಾವ ಪ್ರಭು ರೀ?
ನಿಮ್ಮವ್ರು
ನಮ್ಮ ಹುಡುಗರು ಯಾರಿಲ್ಲ, ನಮ್ಮ ಹುಡುಗರು ಯಾರಿಲ್ಲ ರೀ.
ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ರೀತಿ ನಿಮಗೆ ಮಾತಾಡಕ್ಕೆ ಬರಂಗಿಲ್ಲ.
ಹ್ಞೂ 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 ಹ್ಞೂ.
ಈಗ ನಾ ಮೂರು ದಿವಸ ಊರಾಗ ಇದ್ದೀನಿ ರೀ.
ಎಲ್ರಿ?
ನಾವು
ಯಾವ್ರಿ?
ನಾವು
ನಾವಲ್ಗಿ. ಹಾಂ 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 ಹ್ಞೂ.
ನಮ್ಮ ಪಕ್ಕ ಆರಾಮಿಲ್ಲ, ನಾವು ಮಾತಾಡೋಕೆ ಸಹಿತ ಬರಲ್ಲ.
ಯಾಕ್ರಿ?
ಏನು ಶುಗರ್ನೊಂದು ಇದೈತೆ ನಮ್ಮದು.
ಹ್ಞೂ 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 ಹ್ಞೂ. ಶುಗರ್ ಐತೇನು ರೀ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ಮೊನ್ನೆ ಅದಾಟ
ಎಟ್ರು ಏನು ಏನು ಬಾಂಡ್ ಅದಾವ ರೀ ಅವು?
ಇಷ್ಟು ಸಾವಿರ ರೂಪಾಯ್ದು ಬಾಂಡ್ರಿ
ಎದಕ್ಕೆ ಎದ್ರ ಸಮ ಏನು
ರೊಕ್ಕ ತೊಗೊಂಡಿದ್ವಿ ಅನ್ನೋ ಹಂಗೆ.
ಎಟ್ಟು ತೊಂದಾರ ರೀ?
ಇದು ನೋಡ್ರಿ, ನಾವು ಕೊಟ್ಟಿದ್ದು ದುಡ್ಡು ಭಾಳ ಐತ್ರಿ.
ಹ್ಞೂ
ಅದು ಏನೋ ಹೋಗಲ್ದಕ್ಕೆ ರೀ.
ಹ್ಞೂ.
ಈಗ ನಮಗೆ ನಿಮಗೂ ಅನುಕೂಲ ಆಗಿರ್ಬೇಕು, ನಮಗೂ ಅನುಕೂಲ ಆಗಿರ್ಬೇಕು.
ಇಲ್ಲ, ನಮಗೇನು ಬೇಡ ಪಾಪ, ನಿಮಗೆ ಅನುಕೂಲ ಆಗಲಿ. ಈಗೇನು ಚೆಕ್ ಅದಾವನ್ರಿ ಅವ್ರು ಏನು?
ಬಾಂಡ್ ಅದಾವ.
ಚೆಕ್ ಇಲ್ಲ.
ಎಲ್ಲಿ ಆಧಾರ್ ಕಾರ್ಡ ಬಾಂಡ್ ಅದಾವ.
ಹ್ಞೂ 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 ಹ್ಞೂ
ಆಧಾರ್ ಕಾರ್ಡ್ ಮೊನ್ನೆ ನಾನೇ ಇಸ್ಕೊಂಡನ್ರಿ ಅವ್ರು.
ಹ್ಞೂ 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 ಹ್ಞೂ
ಬೇಕಾತ್ಲಿ ಏ ಬೇಕಾಗ್ಯಾವು ತರಲಿ ಅಂತಂದು
ಹ್ಞೂ
ನಂಬಿ ಇಸ್ಕೊಂಡನ್ರಿ.
ಹ್ಞೂ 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 ಎರಡು ಮಂದಿ ಇದಾರೆ ಅವರು.
ಅವ್ರು ಒಂದು ಇಪ್ಪತ್ತು ಮಂದಿನ ಅದಾರ ರೀ, ಇಪ್ಪತ್ತು ಬಾಂಡ್.
ನೀವು ಬರೀ ಬಾಂಡ್ ಮ್ಯಾಗ ಹೆಂಗೆ ಕೊಟ್ರಿ? ಏನ್ರಿ ಇದನ್ನ ಮಾಡ್ಬೇಕಲ್ಲ ಅದಕ್ಕೆ, ಚೆಕ್ ಅದು ಏನ್ರಿ ತೊಗೋಬೇಕು ಶ್ಯೂರಿಟಿ.
ಒಂದು ಒಂದು ಮಾತು ಏನಂದ್ರೆ ನೀವು ನಿಮ್ಮ ಮುಂದೆ ತಿಳ್ಕೊಂಡ್ರೆ ಅಂತ ಕೆಲಸ ಆಗಿತ್ತು ಅಂತ ಒಂದು
ಹ್ಞೂ ಹ್ಞೂ
ಅದು ಅಲ್ಲಿ ಅಲ್ಲೇ ಮುರ್ಕೊಂಡು ಅವ್ರು ರೊಕ್ಕ ತೊಗೊಂಡಾರ.
ಏನಾಗಿತ್ತು ರೀ ಅದು?
ಸಾಮಾನು ಬಂಗಾರ
ಹಾಂ, ಬಂಗಾರ ತೆಗ್ದಿದ್ರೇನು ನೀವು?
ನಾ ತೆಗ್ದಿದ್ದಿಲ್ಲ ರೀ, ಬೇರೆದವ ತೆಗ್ದಿದ್ದ ಇಟ್ಟಲ್ಲ ನಾವು ರೀ.
ಹ್ಞೂ
ನಾವು ಹುಡುಗಿದ ನಾವು ಹಿಡ್ಕೊಂಡು ಅಂತ ತಗೊಂಡಿದ್ವಿ.
ಹ್ಞೂ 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 ಅವ್ರ ರೊಕ್ಕನ ತೊಗೊಂಡಾರ ಈಗ,
ಎಲ್ಲ ರೀ
ಬಂಗಾರ ತೊಗೊಂಡಾರ ರೀ.
ಇಲ್ಲ ರೀ ರೊಕ್ಕನ ಅದು ಎಲ್ಲೆಲ್ಲಿ ಮುರ್ಸಿರಿ ಆಮೇಲೆ ರೀ ಅವ್ರು ಮುರ್ಸಿರು.
ಹ್ಞೂ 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 ಹ್ಞೂ
ಅವಾಗ ತಗೋವಾಗ ಮೊದಲು
ಬಂಗಾರ ಕೊಟ್ರಿ ಅವ್ರ ಕೈಯಾಗ ನೀವು?
ಹ್ಞೂ ಬಂಗಾರ ಅದು ಮಿನಿ ಗಪ್ ಮಾಡಿಬಿಟ್ರಿ.
ಎಷ್ಟು ಕೊಟ್ರಿ ಬಂಗಾರ? ಹ್ಞೂ, ಬಿಂದಿಗೆ.
ಹ್ಞೂ
ಹ್ಞೂ
ಈಗ ಅದು ನನಗೆ ಕುಂದ್ರತೈತೆ ರೀ ಹೊರ್ತು. ಇವ್ರು ಏನು ಮಾಡ್ತಾರೆ ರೀ ಹೊರಗಿನವ್ರು, ನೀವು ಇವನ ಇದು ಮಾಡ್ಯಾನ ನೀವು ನನಗೆ ತಂದು ತಂದು ಹಾಕ್ತಾರೆ.
ಹ್ಞೂ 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 ಇಲ್ಲಿ ಜಮ್ಕಂಡವ್ರ ಎಲ್ಲಿಯವ್ರಿ ಅವ್ರು ಎಲ್ಲ ರೀ? ಹ್ಞೂ, ಅಲ್ಲ ಅವ್ರು ಅವ್ರು ತೊಗೊಂಡಾರ ಇಲ್ಲಿ ಜಮಖಂಡವ್ರು ಎಲ್ಲಿ ಏನು?
ಎಲ್ಲ ಒಂದೊಂದು ಹಳ್ಳಿ ಮಂದಿ ಇದ್ದಾರೆ.
ಹ್ಞೂ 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 ಹೆಂಗೆ ಮಾಡಿದ್ರಿ ಈಗ?
ಈಗ ನಿಮ್ಮ ಅನುಕೂಲ ಮೇಲೆ ನೀವು ಹೆಂಗಿದ್ರೆ ಹಂಗೆ ಓಡಾಡೋದು.
ಈಗ ಅವ್ರಿಗೆ ಕೇಳಂಡ್ ಏನತ್ತಾರ ಈಗ?
ನಾ ಕೇಳಿಲ್ಲ ರೀ ಅದನ್ನ, ನಾ ಏನೂ ಕೇಳಿಲ್ಲ.
ಹ್ಞೂ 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 ಹ್ಞೂ
ಕೇಳಿ ಮಾತು ಕಟ್ಟಿಸ್ಕೊಲ್ಲೇನ್ರಿ ಅವ್ರ ಕಡೆ.
ಹ್ಞೂ ಕೇಳಿದ್ರೆ ಮತ್ತೆ ನಿಮ್ಗೆ ತೊಂದರೆ ಮಾಡ್ತಾರೆ.
ಹ್ಞೂ ಅದಕ್ಕೆ ನಿಮ್ಮನ್ನು ಒಳಕ್ಕೆ ನಿಮ್ಮನ್ನು ಕೇಳಕ್ಕೆ ಬಂದಂಗೆ.
ಹ್ಞೂ ಚೆಕ್ ತೊಗೊಂಡಿದ್ರೆ ಅಥೆಂಟಿಕ್ ಆಕಿತ್ತು ರೀ.
ಅದೇ
ಚೆಕ್ ಇಲ್ಲತ್ರಲ್ಲ ನೀವು. ಬಾಂಡ್ ನೋಟ್ರಿ ಆಗ್ಯಾವನ ಹಂಗೆ ಅದಾವ ರೀ?
ನೋಡ್ರಿ ಸಹಿ ಆಗ್ಯಾರ ಅವ್ರಿಗೆಲ್ಲ.
ಏ ಸಿಕ್ಕಾರಿ ನೋಟ್ರಿ ರೀ.
ಸಿಕ್ಕ ಬಡ್ದಾರ ಏನು ಮಾಡ್ಯಾರ ನೋಡ್ಬೇಕು ನಾನು ನೋಡಿಲ್ಲ.
ಈಗ ನೋಟ್ರಿ ಹತ್ತಿರ್ತಾವ್ರಿ ಇಲ್ಲಿ, ನೋಟ್ರಿ ಮಾಡಿದ್ರೆ ಅಥೆಂಟಿಕ್ ಆಕತಿ ಇದು.
ಹ್ಞೂ
ನನಗೊಂದು ತೊಗೊಂಬರ್ಬೇಕಿಲ್ಲ, ತೊಗೊಂಬ ತೊಗೊಂಬ ನಂಗೆ ನೀರು ತೊಗೊಂಬ ಕುಡಿ. ನೋಟ್ರಿ ಮಾಡಿದ್ರೆ ಅಥೆಂಟಿಕ್ ರೀ ಅದ.
ಅದಕ್ಕೆ ನಿಮಗೆ ಬಾಂಡ್ ತಂದ ಭೇಟಿ ಯಾಕಂದ್ರೆ ಆಯ್ತು.
ಏನಿಲ್ಲ, ನಡೀತು ಬಿಡ್ರಿ.
ಅಂದ್ರೆ ನಿಮ್ಮ ಮೇಲೆ ನನಗೆ ಭರೋಸೆ ಐತ್ರಿ, ಮತ್ತೆ ಯಾರ್ದು ಇಲ್ಲ ರೀ.
ಇಲ್ಲಿ ಭರವಸೆ ರೀ.
दुनिया की सबसे अजीबोगरीब।
ಹೆಂಗೆ ಮಾಡ್ರಪ್ಪ?
ಹಾಂ ರೀ.
ಆಕ್ಕೈತೆ ಅಂದ್ರೆ ಮಾಡೋಣ, ಆಗ್ಲಿಕ್ಕೆ ಸುಮ್ಮನೆ.
ಇಲ್ಲ, ಅವು ಬಾಂಡ್ ನೋಡ್ಬೇಕ್ರಿ, ಹೆಂಗೆ ಅದಾವು, ಏನು ಅದಾವು.
ಸಾವಿರ ರೂಪಾಯ್ದು ಬಾಂಡ್ ಅದ.
ಕೇಳಿದ್ರಲ್ಲ ಈ ಶಂಕರ ಗುರುಜಿಯ ನಟ ಭಯಂಕರ ಕಥೆಯನ್ನ. ಈ ರೀತಿ ಜನರಿಗೆ ಮೋಸ ವಂಚನೆ ಮಾಡೋದೇ ಇವನ ಕೆಲಸ. ಅದು ಹೇಗೆ ನಮ್ಮ ಜಮಖಂಡಿ ಪೊಲೀಸರು, ಬಾಗಲಕೋಟೆ ಪೊಲೀಸರು ಇವನನ್ನ ಬಿಟ್ಟಿದ್ದಾರೋ ನಾನಂತೂ ಕಾಣೆ. ಬೇರೆ ಯಾರನ್ನು ಹೆಡಮುರಿ ಕಟ್ಟುವ ಪೊಲೀಸರು ಇವನ ವಿಷಯದಲ್ಲಿ ಬಹಳ ಸಾಫ್ಟ್ ಕಾರ್ನ್ ವಹಿಸಿದ್ದಾರೆ ಅಂತ ನನಗೆ ಅನ್ನಿಸುತ್ತಿದೆ. ಕೇಳ್ರಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ನೀವು ಇವನ ಹೆಡಮುರಿ ಕಟ್ಟದೆ ಹೋದ್ರೆ ಇವನು ಇನ್ನೂ ನೂರಾರು ಜನರಿಗೆ ಮೋಸ ಮಾಡ್ತಾನೆ. ಈ ಹಗಲು ವೇಷಧಾರಿ ಇನ್ನೂ ಅದೇನೇನೋ ಕಿತಿಬಿಗಳನ್ನ ಗಲಾಟೆಗಳನ್ನ ಮಾಡಿಕೊಂಡಿದ್ದಾನೆ. ಅವೆಲ್ಲವನ್ನ ಎಳೆ ಎಳೆಯಾಗಿ ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಸದ್ಯಕ್ಕೆ ಇಷ್ಟೇ. ಯಾರದೋ ಚೆಕ್ ಯಾರ ಹೆಸರಿಗೆ ಕೊಡ್ತಾನೆ? ಕೇವಲ ಲಕ್ಷ ಐವತ್ ಸಾವಿರ ಅಲ್ರಿ, ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಚೆಕ್ ಅನ್ನ ಬರೆದು ಕೊಡ್ತಾನೆ. ಇಂಥ ನಟೋರಿಯಸ್ ಕ್ರಿಮಿನಲ್ ಕಮ್ ಸ್ವಾಮಿಯನ್ನ ಆದಷ್ಟು ಬೇಗನೆ ಬಾಗಲಕೋಟೆ ಪೊಲೀಸರು ಹೆಡಮುರಿ ಕಟ್ಟಬೇಕಾಗಿದೆ. ಬಡವರ ಕಣ್ಣೀರನ್ನ ಒರೆಸಬೇಕಾಗಿದೆ, ಜನರಿಗೆ ನೆಮ್ಮದಿಯನ್ನ ಕೊಡಬೇಕಾಗಿದೆ. ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಈತ ಎಲ್ಲಿ ಕಾಣ್ತಾನೋ ಇವನಿಂದ ದೂರ ಇರಿ. ಇವನ ಮೈಯಲ್ಲಿ ಯಾವ ದೇವರು ಬರಲ್ಲ, ಇವನು ದೇವರೇ ಅಲ್ಲ. ಆದ್ರೂ ಕೂಡ ಜನರನ್ನ ನಂಬಿಸ್ತಾನೆ, ವಂಚಿಸ್ತಾನೆ. SANGHARSH NEWS KARNATAKA.